ಯಾರು ವಯಸ್ಸು ಸರಿಯಾಗಿ ಮಾಡ್ತಾರೆ ಅಪ್ಡೇಟು.
ಹಾಂ, ಏನು ಮಾಡಬೇಕು?
ಅದೇ ನ್ಯೂಸು ಪ್ರೋಗ್ರಾಮ್, ಸಾಹೇಬ್ರ ಪ್ರೋಗ್ರಾಮ್, ನ್ಯೂಸು, ಫೇಸ್ಬುಕ್ಕು, ವಾಟ್ಸಪ್ಗೆ ಅಪ್ಡೇಟ್ ಮಾಡೋದು.
ಹಾಂ, ಅದು ಕಷ್ಟ.
ಹಾಂ, ಈಗ ಮಾಡಿರೋದು ಸರಿ ಮಾಡ್ತಿಲ್ಲ ಅದಕ್ಕೆ ಹೇಳಿ.
ಹಾಂ.
ಇಂಟ್ರು ಬೇಡ, ಕ್ಯಾನ್ವಾಸ್ ಹೋಯ್ತಾ ಇದೀವಿ ನಿನ್ ತಮ್ಮಯ್ಯ ಅಂತೀನಿ.
ಯಾವುದ್ರ ಬಗ್ಗೆ?
ಏನ್ ನೇಮಕ ಆಗಿದ್ರಲ್ಲ ಅದು ಮಾತಾಡಿ.
ಸಿ ಡಬ್ಲ್ಯೂ ಸಂಘಟನಾ ಕಾರ್ಯದರ್ಶಿ ಸಂಘಟನಾ ಕಾರ್ಯದರ್ಶಿಯಾಗಿ ಮೈಸೂರಲ್ಲಿ ಅಶ್ವಿನ್ ಆರ್ ಅಂತ, ಅನೂರು ಕ್ಷೇತ್ರ ನಮ್ಮದು, ಅನೂರು, ಕೊಳ್ಳೇಗಾಲ ತಾಲೂಕು ಅನೂರು ಕ್ಷೇತ್ರ.
ಒಂದು ನಿಮಿಷ, ಒಂದು ನಿಮಿಷ, ಏನು ಹೇಳಿ, ತಮ್ಮ ಹೆಸರು ಹೇಳ್ಕೊಳ್ಳಿ. ಅಶ್ವಿನ್ ಆರು.
ನಾವು ಇವಾಗ ಇದು ಸಂಘಟನಾ ಕಾರ್ಯದರ್ಶಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸಿ ಅಧಿಕಾರ ಸ್ವೀಕಾರ ಮಾಡಿದ್ದೀವಿ. ಈಗ ಲಕ್ಷ್ಮಣ್ ಸಾಹೇಬ್ರಿಂದ ನಾ ಪತ್ರ ತಗೊಂಡು ತುಂಬ ಖುಷಿ ಆಯಿತು.
ಈಗ ಎಲೆಕ್ಷನ್ ಹತ್ರ ಬರ್ತಾ ಇದ್ರೆ ಯಾವ ರೀತಿ ದುಡಿತೀರ ಪಕ್ಷಕ್ಕೋಸ್ಕರ?
ಪಕ್ಷಕ್ಕೆ ಇವಾಗ ಸರ್ ಹಳ್ಳಿ ಹಳ್ಳಿಗೆ ಹೋಗಿ ನಾವು
ಜವಾಬ್ದಾರಿ ಕೊಟ್ಟಿದ್ದಾರೆ ಒಂದು.
ಹ್ಮ್
ತುಂಬ ಹಳ್ಳಿ ಹಳ್ಳಿಗೆ ಹೋಗಿ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿತೀವಿ.
ಅಲ್ಲ, ಈಗ ಚಾಮರಾಜನಗರ ಕ್ಷೇತ್ರದಲ್ಲೂ ತ- ನಿಮಗೆ ಸಂಘಟನಾ ಕಾರ್ಯದರ್ಶಿಯಾಗಿ ಮಾಡಿದ್ದಾರೆ.
ಹೌದು,
ಅಲ್ಲಿ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸೋ ನಿಟ್ಟಿನಲ್ಲಿ ಯಾವ ರೀತಿ ಕೆಲಸ ಮಾಡ್ತೀರಾ ಅಂತ?
ಸುನಿಲ್ ಬೋಸ್ ಸಾಹೇಬ್ರಿಗೆ ಈಗಾಗಲೇ ಆಲ್ರೆಡಿ ಸುನಿಲ್ ಬೋಸ್ ಸಾಹೇಬ್ರಿಗೆ ಮನೆ ಮನೆಗೆ ಹೋಗಿ, ಹಳ್ಳಿ ಹಳ್ಳಿಗೂ ಹೋಗಿ ನಮ್ಮ ಪ್ರಚಾರ ಮಾಡಿ ನಮ್ಮ ಕಾಂಗ್ರೆಸ್ ಸುನಿಲ್ ಬೋಸ್ ಅವ್ರನ್ನ ಗೆಲ್ಲಿಸ್ಕೊಬರ್ತೀವಿ ಅಂತೇಳಿ ಹೇಳ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಪ್ರಚಾರ ಮಾಡ್ತೀರಾ? ಹ್ಮ್ ಹ್ಮ್ ಈಗ ಅನೂರ್ನಲ್ಲಿ ಗೆದ್ದಿರ್ತಕ್ಕಂಥವ್ರು ಈಗ J D S M L A.
Manjunath, ನಾವು ಜೆ ಡಿ ಎಸ್ಲಿ ಮೊದಲು ಬೆಳಗ್ಗೆ ಇರುಳು ಬೆಳಗ್ಗೆ ದುಡಿದು ಅವ್ರನ್ನ ಗೆಲ್ ಶ್ರಮಪಟ್ಟು ಗೆಲ್ಲಿಸಿದ್ವು.
ಈಗ ಯಾವ ರೀತಿ ಅಲ್ಲಿ ನೀವು? ಹಾಂ, ಆದ್ರೆ ಈಗ ಬೇಜಾರಾಗಿ ಈಗ ಕಾಂಗ್ರೆಸ್ ಬಂದಿದ್ದೀರಾ,
ಈಗ ಬೇಜಾರಾಗಿ ಕಾಂಗ್ರೆಸ್ಗೆ ಬಂದಿದ್ದೀವಿ. ಇವಾಗ ಸುನಿಲ್ ಬೋಸ್ ಸಾಹೇಬರು ಎಂ ಪಿ ಆಗಿ ಈ ಸರಿ ಹಂಡ್ರೆಡ್ ಪರ್ಸೆಂಟ್ ಗೆಲ್ಸ್ಕೊಂಡು ಬರ್ತೀವಿ.
ಗೆಲ್ಸ್ಕೊಡ್ತೀರಾ ಅಂತ ವಿಶ್ವಾಸ ಇದೆ ನಿಮಗೆ?
ಗೆಲ್ಸ್ ಸಂಘಟ ವಿಶ್ವಾಸ ಇದೆ ಸರ್, ಖಂಡಿತ.
ಸರ್, ಈಗ
ಲೀಡ್ ಕೊಡ್ತೀರಾ ಅನೂರಲ್ಲಿ?
ಒಂದು ಲಕ್ಷ ಐವತ್ತು ಸಾವಿರದಿಂದ ಒಂದು ಲಕ್ಷ ಲೀಡಲ್ಲಿ ಗೆಲ್ಸ್ಕೊಡ್ತೀವಿ ಎಲ್ಲ ಟೋಟಲ್ ಚಾಮರಾಜನಗರ.
ಈಗ ಚಾಮರಾಜನಗರದಲ್ಲಿ ಒಂದು ಪೋಸ್ಟರ್ ಅಂಟಿಸ್ತಾ ಇದ್ದಾರೆ ಎಲ್ಲ ಕಡೆ, ಬಿಜೆಪಿ ಅವರು ಅಂಟಿಸ್ತಾ ಇದ್ದಾರೆ. ಅಂದ್ರೆ ಮರಳು ಮಾಫಿಯಾ ಅದು ಅನ್ಕೊಂಡು ಫೋಟೋ ಎಲ್ಲ ಅಂಟಿಸ್ತಾ ಇದ್ದಾರೆ.
ಅದ್ರ ಬಗ್ಗೆ ಇನ್ನೂ ನಮಗೆ ಮಾಹಿತಿ ಇಲ್ಲ. ಇವಾಗ ಮೊನ್ನೆ.
Go back. Okay okay.
Thank.
ಕೇಳಿ
ಅದಕ್ಕೆ ಪಕ್ಷ ರಾಜ್ಯ ಸಂಘಟನಾ ಕಾರ್ಯದರ್ಶಿಗೆ ಆಯ್ಕೆ ಮಾಡಿದ್ರು.
ಸರ್, ಅಶ್ವಿನ್ ಅವ್ರನ್ನ ಇವಾಗ ನಮ್ಮ ಏನು I M B C W F ಇದೆ, ಕರ್ನಾಟಕ ವಿಂಗ್ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಲಾಗಿದೆ. ಹೀಗೇನಂತಂದ್ರೆ ಸರ್, ಈಗ ಮುಂಚೆ ಲಾ ಕಳೆದ ವರ್ಷ ಅವರು ಜೆ ಡಿ ಎಸ್ ಅಲ್ಲಿ ವರ್ಕ್ ಮಾಡಿದರು. ಈಗಿನ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಏನು ಐದು ಗ್ಯಾರಂಟಿ ಕೊಟ್ಟಿದೆ ಕಾಂಗ್ರೆಸ್, ಈಗ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಆಗಿರ್ಬೋದು, ಹಾಗೆ ಡಿ ಕೆ ಸಾಹೇಬ್ ಅಧ್ಯಕ್ಷತೆಯಲ್ಲಿ ನಮ್ಮ ಕಾಂಗ್ರೆಸ್ ಬಗ್ಗೆ ಒಂದು ಒಲವು ತೋರಿಸಿ ಮತ್ತೆ ಕಾಂಗ್ರೆಸ್ ಸೇರ್ಪಡೆಯಾಗಿ ಮತ್ತೆ ಕಾಂಗ್ರೆಸ್ಸಲ್ಲಿ ದುಡಿದು ಮತ್ತೆ ನಮ್ಮ ಏನು ಅಭ್ಯರ್ಥಿ ಇದನ್ನು ಗೆಲ್ಸ್ಕೋಬೇಕನ್ನೋ ಬೆ ಚಾಮರಾಜನಗರ ಅಭ್ಯರ್ಥಿ ಸುನಿಲ್ ಬೋಸ್ ಸಾಹೇಬ್ರನ್ನ ಗೆಲ್ಸ್ಬೇಕನ್ನೋ ನಿಟ್ಟಿನಲ್ಲಿ ಮತ್ತೆ ಕಾಂಗ್ರೆಸ್ ಸೇರ್ಪಡೆ ಮಾಡಿ ಮತ್ತೆ ಕಾರ್ಯಕರ್ತ ಒಗ್ಗಟ್ಟು ನೋಡಿ ಕೆಲಸ ಮಾಡ್ತಾ ಇದ್ದಾರೆ ಸರ್. ಮತ್ತೆ ಅವರು
ಈಗ ಒಂದಷ್ಟು ದೊಡ್ಡ ನಾಯಕರೆಲ್ಲ ಬಿಜೆಪಿ ಜೆ ಡಿ ಎಸ್ನ ತೊರೆದು ಕಾಂಗ್ರೆಸ್ ಬರ್ತಾರೆ. ಇನ್ನು ನೀವು ಒಬ್ಬ ಯೂತ್ ಲೀಡರ್ ಆಗಿ ಯುವಕರನ್ನ ಯಾವ ರೀತಿ ಸೆಳೀತೀರಾ ಅಂತ?
ಸರ್, ಈಗ ಆಲ್ಮೋಸ್ಟ್ ಈಗ ನಾವು ಅಷ್ಟೇ ಸರ್, ಎಲ್ಲ ಪ್ರತಿಯೊಂದು ಜಿಲ್ಲೆಯಲ್ಲಿ ಈಗ ಮಂಡ್ಯದಲ್ಲೂ ಆಗಿರ್ಬೋದು, ಈ ಒಂದು ಅರವತ್ತರಿಂದ ಎಪ್ಪತ್ತು ಜನ ನಾವು ಸಹ ಅಲ್ಲಿನೂ ಸೆಳೆದಿದ್ದೀವಿ. ಈಗ ಚಾಮರಾಜನಗರದಲ್ಲೂ ಅಷ್ಟೇ, ಈಗ last time B J P work ಮಾಡೋದು ಅಲ್ಲಿಂದ ಅರವತ್ತೆಪ್ಪತ್ತು ಜನ ವರ್ಕನ್ನ ನಾವು ಒಂದು ಆರನೇ ತಾರೀಕು ಅವ್ರನ್ನ ಸೇರಿಸ್ಕೋತಾ ಇದ್ವಿ. ಈಗ ಯೂತ್ ಅಧ್ಯಕ್ಷ ಆದಮೇಲೆ ನಾನು ಅಷ್ಟೇ ಸರ್, ಪ್ರತಿಯೊಂದು ಜಿಲ್ಲೆಯಲ್ಲಿ ಸಂಘಟನೆ ಮಾಡ್ತಾ ಇದ್ದೀನಿ ಸರ್. ಈಗ ನಾವು ಬೇರೆ ಬೇರೆ ಪಕ್ಷದಲ್ಲಿ, ಈಗ ನಾನು ಜೆ ಡಿ ಎಸ್ ಅಲ್ಲಿ ಆಗಿರ್ಬೋದು, ಈಗ ಮೊನ್ನೆ ನಮ್ಮ ಎಚ್ ಡಿ ಕೋಟೆಯಲ್ಲಿ ಅಷ್ಟೇ, ಅಲ್ಲಿಂದ ನಾನು ಅರವತ್ತೆಪ್ಪತ್ತು ಜನ J D S ಅಲ್ಲಿ ವರ್ಕ್ ಮಾಡ್ತಾ ಅಂಥವ್ರನ್ನ ಕಾರ್ಯಕರ್ತ ತಂದು ಕಾಂಗ್ರೆಸ್ ಸೇರ್ಪಡೆ ಮಾಡಿ ಈಗ ಮತ್ತೆ ನಮ್ಮ ಈಗ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಜೊತೆ ವರ್ಕ್ ಮಾಡ್ತಾರೆ ಮತ್ತು ಅವ್ರ ಜೊತೆ ಸೇರಿಕೊಂಡು ಮುಂಬರುವಂಥ ಲೋಕಸಭೆಯಲ್ಲಿ ಕ- ಇದು ಹೆಚ್ಚಿನ ಜನಸಂಖ್ಯೆಯಲ್ಲಿ ಮತದಾರನ ಸೆಳೆಯಬೇಕಂತ ಇದು ಮಾಡ್ತೀವಿ ಸರ್.
ಅಲ್ಲ, ಈಗ ಮೈಸೂರಲ್ಲಿ ನಿಮ್ಮ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಗೆಲ್ಸ್ಕೊಂಡು ಬರೋದಕ್ಕೆ ಯಾವ ರೀತಿ ಪ್ಲಾನ್ ಮಾಡಿದ್ದೀರಾ ಏನು?
ಸರ್ ಈಗ ನಾವು ಅದಕ್ಕೆ ಸರ್ ಈಗ ನಮ್ಮ ಸಂಸದರು ನಮ್ಮ ಎಮ್ಮ ಕಾರ್ಯಕ್ರಮವನ್ನು ನಾವು ರಿಲೀಸ್ ಮಾಡಿದ್ವಿ ಸರ್. ಈಗ ಪ್ರತಿಯೊಂದು ಮನೆ ಹಂತ ಹಂತವಾಗಿ ಸರ್ ನಮ್ಮ ಕಾರ್ಯಕರ್ತರುಗಳ ನಾವೇ ಹನ್ನೆರಡು ಟೀಮಾಗಿ ವಿಂಗಡಣೆ ಮಾಡಿದ್ವಿ. ಆ ಪೋಸ್ಟಲ್ಲಿ ತೊಗೊಂಡೋಗಿ ಈಗೇನು ಸರ್ ಹನ್ನೆ ಐದು ಗ್ಯಾರಂಟಿ ಕೊಟ್ಟಿದ್ದಾರೆ ಹಾಗೂ ಮತ್ತೆ ನಮ್ಮ ರಾಹುಲ್ ಗಾಂಧಿ ಸಾಹೇಬ್ರು ಏನು ಹನ್ನೆರಡು ಗ್ಯಾರಂಟಿ ಕೊಟ್ಟಿದ್ದಾರೆ. ಆ ಗ್ಯಾರಂಟಿಗಳನ್ನ ನಾವು ಜನಸಂಖ್ಯೆ ಜನಸಂಖ್ಯೆ ಇದೆ ಅವ್ರಿಗೆ ತಿಳಿಸಿ ನಾವೇನು ನಾವು ಸರ್ಕಾರ ಕೊಟ್ಟಿದೆ ಅನ್ನೋ ಮುಚ್ಚುವರಿಕೆ ತಗೊಂಡು ನಾವು ಅವ್ರನ್ನ ಅಭ್ಯ ಅಂದ್ರೆ ಮತದಾರರಿಗೆ ನಾವು ಮನವರಿಕೆ ಮಾಡ್ಕೊಡ್ತಾ ಇದೀವಿ ಸರ್. ನಾವು ಸರ್ ಗೆಲ್ಲ ವಿಶ್ವಾಸ ಇದೆ ಸರ್, ನಾವು ಗೆಲ್ತೀವಿ ನೂರು ಪರ್ಸೆಂಟ್.
ಗೆಲ್ಲೋ ವಿಶ್ವಾಸ ಇದೆ ಅದು?